ಹಲೋ ಸ್ನೇಹಿತರೆ, good afternoon, welcome back to my channel. ನಾನು ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಸ್ನೇಹಿತರೆ, ಇದು ಭಾನುವಾರದ ಮಧ್ಯಾಹ್ನದ ನಂತರದ ವ್ಲಾಗು. ಅಂದರೆ ಭಾನುವಾರ ನಾನು ಎರಡು ವಿಡಿಯೋನ ಮಾಡಿಕೊಂಡೆ. ಒಂದು ಚಿತ್ರಸಂತೆ ವಿಡಿಯೋ ಮಾಡಿಕೊಂಡೆ. ಅದರ ನೆಕ್ಸ್ಟು ದಾವಣಗೆರೆ ಹೈಸ್ಕೂಲ್ ಫೀಲ್ಡಲ್ಲಿ ಒಂದು ಗೃಹ ಶೋಭೆ ಅಂತ ಹೇಳ್ಬಿಟ್ಟು ಬಂದಿತ್ತು. ಇದು ಬಂದು ಆಲ್ರೆಡಿ ಒನ್ ವೀಕ್ ಆಗ್ತಾ ಬಂತು ಅಂದ್ಕೊಳ್ತೀನಿ. ಸೊ ಇಲ್ಲಿ ಹೋಗಬೇಕು ಅಂತ ಹೇಳ್ಬಿಟ್ಟು ತುಂಬ ಆಸೆ ಇತ್ತು. ಅಂದರೆ ಯಾಕೆ ಅಂತಂದರೆ ಇಲ್ಲಿ ಮನೆಗೆ ಯೂಸ್ ಆಗುವಂಥ ಎಲ್ಲ ಥರದ ಐಟಮ್ಸ್ಗಳು ಸಿಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಬ್ಯಾನರ್ಗಳನ್ನ ಹಾಕಿದ್ರು. ಸೊ ನಾನು ನನ್ನ ಮಗನ ಸ್ಕೂಲಿಗೆ ಡ್ರಾಪ್ ಮಾಡೋಕೆ ಹೋಗ್ತೀನಲ್ವ, ಸೊ ಆ ಮೂಮೆಂಟಲ್ಲಿ ನೋಡಿದ್ದೆ. So entrance fees twenty rupees ಇರುತ್ತೆ. ಸೊ ಎಂಟ್ರೆನ್ಸಿಗೆ ಬಂದ ತಕ್ಷಣ ಶೋಕೇಶ್ಗಳಿರುತ್ತೆ, ಅಂದರೆ ವಾಟ್ರದ್ದು ನೀರಿನ ಫಾಲ್ಸ್ ಥರ ಶೋಕೇಶ್ಗಳಿತ್ತು. ಸೊ ಅದು ತುಂಬಾ ಕಾಸ್ಟ್ಲಿ, ಸೊ ನಮ್ಮ ಬಜೆಟಿಗೆಲ್ಲ ವರ್ತಲ್ಲ. ಸೊ ಅದರ ನೆಕ್ಸ್ಟು ಗ್ಯಾಸು, ಒಲೆ ಆ ಥರದ್ದೆಲ್ಲ ಇತ್ತು. ಹಾಗೆ ಅದರ ಮುಂದೆ ಹಾಗೆ ಬರ್ತಾ ಇದೆ. ಸೊ ಇಲ್ಲಿ ಡೈನಿಂಗ್ ಟೇಬಲ್ಲು, ಸೋಫಾ ಸೆಟ್ಟು, ಅದರ ನೆಕ್ಸ್ಟು ಚಾಪೆ, ಮ್ಯಾಟು, ಸೊ ಮನೆಗೆ ಯೂಸ್ ಆಗುವಂಥ ಪ್ರತಿಯೊಂದು ಐಟಮ್ಸ್ಗಳು ಇಲ್ಲಿ ನಮಗೆ ಸಿಗ್ತಾಯಿತ್ತು. ಇದು ಹೆಣ್ಮಕ್ಳಿಗೆ ತುಂಬಾ ಫೇವ್ರೇಟ್ ಆಗಿರುವಂಥ ಒಂದು ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ಬಳೆ, ಕ್ಲಿಪ್ಪು, ಸರ ಇದೆಲ್ಲ ಹೆಣ್ಮಕ್ಳಿಗೆ ತುಂಬ ಇಷ್ಟ. ಬಟ್ ಹೊರಗಡೆಕ್ಕಿಂತ ತುಂಬಾ ಕಾಸ್ಟ್ಲಿ ಇತ್ತು. ಸೊ ಏನನ್ನು ಬೈ ಮಾಡಲಿಲ್ಲ. ಹಾಗೆ ನೆಕ್ಸ್ಟು ಸ್ನೇಹಿತರೆ, ಇದೆಲ್ಲ ಡ್ರೈ ಫ್ರೂಟ್ಸು ಮತ್ತು ಮಸಾಲೆ ಐಟಮ್ಸು. ಸೊ ನಾನೇನು ರೇಟ್ ಕೇಳೋಕ್ಕೆ ಹೋಗಲಿಲ್ಲ, ನಾನೇನು ತೊಗೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು. ಅದರ ನೆಕ್ಸ್ಟು ಸೋಪು, ಶಾಂಪೂ ಆ ಥರದ್ದೆಲ್ಲ ಆಯಿತು. ಇಲ್ಲಿ ಕೂಡ ಒಂದು ಒಳ್ಳೊಳ್ಳೆ ಐಟಮ್ಸ್ಗಳಿತ್ತು. ಇದು ನನಗೆ ತುಂಬಾ ಇಷ್ಟ ಆಯಿತು ಈ ಪ್ಲೇಸು. ಸೊ ಇಲ್ಲಿ ನಾನು ಒಂದು ಐಟಮ್ನ ನಾನು ಬೈ ಮಾಡಿದೆ. ಸೊ ಅದೇನು ಐಟಮ್ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಆ ನಂತರ ಶೇರ್ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟೊಂದು ವೆರೈಟಿ ಆಫ್ ಕಲೆಕ್ಷನ್ಸ್ಗಳಿದೆ ಅಂತ ಅಂದರೆ, ಸೊ ರೇಟು ಕೂಡ ವರ್ತ್ ಅಂತ ನನಗೆ ಅನ್ನಿಸ್ತು. ಹೊರಗಡೆ ಕಂಪೇರ್ ಮಾಡಿದರೆ ಇಲ್ಲಿ ರೇಟ್ ಕೂಡ ವರ್ತ್ ಅಂತ ಇತ್ತು. ಸೊ ಏನೇನಿದೆ ನೋಡೋಣ.
एक बार रखने का, घुमाने का, पूरा कपड़े के अंदर वॉशिंग करने का है। फिर सादे पानी में डीप करो, हल्के हल्के पुश करो, डस्ट पूरा पानी में। ये लिक्विड डालने का, मैडम दबाने का। घर में डिश प्लेट्स वगैरह गंदे होते हैं वो साफ करो। वर्टिकल टाइल्स है, घर में गैस का स्टोव है, वॉल के कॉर्नर साफ करना है, कॉर्नर साफ
ಸುಟ್ಟೋಗಲ್ಲ ಅದು,
ಸುಟ್ಟಾಗಲ್ಲ, ಕ್ವಾಲಿಟಿ ಚೆನ್ನಾಗಿದೆ.
ಸ್ನೇಹಿತರೆ, ಡೆಮೋ ಎಲ್ಲ ನೋಡಿದ್ರಲ್ವ. ಸೊ ಕಿಚನ್ ಕ್ಲೀನಿಂಗು, ಸೊ ಬೆಂಕಿ ಹಚ್ಚಿದ್ರೂ ಕೂಡ ಸುಡೋದಿಲ್ಲ, ತುಂಬಾ ಚೆನ್ನಾಗಿತ್ತು. ನಾನಿಲ್ಲಿ ಒಂದು ಟ್ಯಾಪ್ ತೊಗೊಂಡೆ. ಸೊ ನೆಲ್ಲಿಗೆ ಒಂದು ಈ ಥರದ್ದು ಟ್ಯಾಪ್ ನನಗೆ ಬೇಕಿತ್ತು. ಸೊ ಹಾಗಾಗಿ ಒಂದು ಟ್ಯಾಬ್ನ ನಾನು ಬೈ ಮಾಡಿದೆ. ಅದರ ನೆಕ್ಸ್ಟು ಇದು ಬಂದುಬಿಟ್ಟು ಕಿಚನ್ ಕ್ಲೀನಿಂಗ್ ಆಗಿರ್ಬೋದು, ಟಾಯ್ಲೆಟ್ ಕ್ಲೀನಿಂಗ್ ಆಗಿರ್ಬೋದು, ನೆಲ ಒರೆಸೋದಕ್ಕೆ ಮೋಪು, ಸೊ ಅದೆಲ್ಲ ಇಲ್ಲಿತ್ತು. ಬಟ್ ತುಂಬಾ ಕಾಸ್ಟ್ಲಿ ಅಂತ ಅನ್ನಿಸ್ತು. ಆನ್ಲೈನಲ್ಲೂ ಕೂಡ ಇಷ್ಟು ರೇಟ್ ಇರಲ್ಲ, ಅಷ್ಟೊಂದು ರೇಟ್ ಇತ್ತು.
ನೆನೆಸ್ಬಿಟ್ಟು ಕಾಲು ನೆನೆಸ್ಬಿಟ್ಟು ಚೆನ್ನಾಗಿ ಸ್ಕ್ರಬ್ ಮಾಡಬೇಕು. ಇಮ್ಡಿ ಹೊಡೆದಿರೋದೆಲ್ಲ ಡೆಡ್ ಸ್ಕಿನ್ ಎಲ್ಲ ಬಂದ್ಬಿಡುತ್ತೆ. ಆಫ್ಟರ್ ವಾಶ್ ಆದಮೇಲೆ ಇದು ಕ್ರೀಮ್ ಅಪ್ಲೈ ಮಾಡಬೇಕು. ಇದು ಕ್ರೀಮು ಅಷ್ಟೇ ಮೇಡಮ್. ಎಷ್ಟೇ ಕ್ರಾಕ್ ಇರಲಿ within three to four days clear ಆಗುತ್ತೆ.
ಹಾಗೆ ಮುಂದೆ ಬಂದೆ ಸ್ನೇಹಿತರೆ, ಇಲ್ಲಿ ಬಂದುಬಿಟ್ಟು ಮಿಕ್ಸಿ ಆಗಿರ್ಬೋದು, ಕುಕ್ಕರು, ವಾಷಿಂಗ್ ಮಿಷಿನ್ನು, ಹಾಗೆ ಮನೆಯಲ್ಲಿ ನಾವು ಯೂಸ್ ಮಾಡುವಂಥ ಜೀನ್ ಕೂಡ ಇತ್ತು ಸ್ನೇಹಿತರೆ. ಅಂದರೆ ಗಿರಣಿ, ಗಿರಣಿಗೇನು ಬಳಸ್ತೀವಿ ಮಿಷಿನ್ನು, ಸೊ ಆ ಥರದ ಗಿರಣಿ ಕೂಡ ಇತ್ತು. ಸೊ ಇದೇನು ಅಂತ ನಾನು ಎಕ್ಸಾಕ್ಟಾಗಿ ನೋಡೋದಕ್ಕೂ ಹೋಗಲಿಲ್ಲ. ಈ ಸೈಡೆಲ್ಲ ಬ್ಯಾಗ್ಗಳಿತ್ತು. ಹಾಗೆ ಸುಮ್ಮನೆ ನಾನು ವಿಡಿಯೋ ಮಾಡ್ತಾ ಬರ್ತಾ ಇದ್ದೆ. ಸೊ ಏನೇನಿದೆ ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಇದು ತುಂಬಾ ಚೆನ್ನಾಗಿರ್ತಕ್ಕಂಥ ಬಟ್ಟೆಗಳು, ಅಂದರೆ ಹೈ ಕ್ವಾಲಿಟಿ ಬಟ್ಟೆಗಳು. ಜಸ್ಟ್ ಒಂದೂವರೆ ಸಾವಿರಕ್ಕೆಲ್ಲ ಇತ್ತು. ಡಿಸೈನ್ಸ್ಗಳಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯಿತು. ಬಟ್ ತೊಗೊಂಡಿಲ್ಲ ಏನನ್ನು ನಾನು. ಆದರೆ ನೆಕ್ಸ್ಟು ಸ್ನೇಹಿತರೆ, ಇದು ಜಾಮೂನ್ ಪ್ಯಾಕೆಟು, ಖಾರದ ಪುಡಿ, ಮಸಾಲ ಪುಡಿ, ಹಾಗೆ ಬಾದಾಮ್ ಪುಡಿ, ಸೊ ಆ ಥರದ್ದೆಲ್ಲ ಇಟ್ಟಿದ್ರು. ಸೊ ಒಂದೊಂದು ಕಡೆ ಎಲ್ಲ ಶಾಂಪಲ್ಸು ಕೂಡ ಇತ್ತು. ಇದು ಬಂದುಬಿಟ್ಟು ಹಪ್ಪಳ, ಸಂಡಿಗೆ, ಕರ್ಗಾಯಿ, ಆಮೇಲೆ ಕುರ್ಕುರೆ ಐಟಮ್ಸು, ಆನಿಯನ್ ಚಿಪ್ಸು, ಆ ಥರದ ವೆರೈಟಿ ಆಫ್ ಚಿಪ್ಸಸ್ಗಳು ಇಲ್ಲಿತ್ತು. ಸೊ ಇದನ್ನೆಲ್ಲ ಅವರು ಟೇಸ್ಟಿಗೂ ಕೂಡ ಇಟ್ಟಿದ್ರು. ಸೊ ಅದನ್ನು ಟೇಸ್ಟ್ ಮಾಡಿಬಿಟ್ಟು ಆ ಥರದ್ದು ಬೇಕು ಅಂದರೆ ಬೈ ಮಾಡೋ ಥರ ಟೇಸ್ಟಿಗೂ ಎಲ್ಲ ಇಟ್ಟಿದ್ರು. ಸೊ ನೋಡ್ತಾ ಇರ್ಬೋದು ಆನಿಯನ್ ಕುರ್ಕುರೆ ಅಂತ. ಸೊ ಚೆನ್ನಾಗಿತ್ತು. ಹಾಗೆ ಕ್ವಾಲಿಟಿ ಬಟ್ಟೆಗಳು ಕೂಡ ಇದು. ಸೊ ಇದು ಅಷ್ಟು ನನಗೆ ಕ್ವಾಲಿಟಿ ಬಟ್ಟೆಗಳಂತ ಅನ್ನಿಸ್ಲಾ ಇಲ್ಲ, ತುಂಬಾ ಕಾಸ್ಟ್ಲಿ ಅಂತ ಅನ್ನಿಸ್ತು ರೇಟು. ಸೊ ಒಂದು ಟಾಪ್ ಕೇಳಿದೆ ನಾನು, ಎಂಟುನೂರ ಐವತ್ತು ರೂಪಾಯಿ ಹೇಳಿದ್ದು. So red colour top. So ಬೇಡ ಅಂತ ಬಿಟ್ಟು ಬಿಟ್ಟು ಬಂದೆ. ಹಾಗೆ ಹೆಣ್ಮಕ್ಳಿಗೆ ಯೂಸ್ ಆಗೋದು, ಹಾಗೆ ತುಂಬಾ ಇಂಪಾರ್ಟೆಂಟ್ ಅಂತ ಅಂತಂದರೆ ವಿಸ್ಪರ್ ಅದೆಲ್ಲ ಇತ್ತು. ಹಾಗೆ ಬ್ಯೂಟಿ ಪ್ರಾಡಕ್ಟ್ಸ್ಗಳು ಇತ್ತು ಸ್ನೇಹಿತರೆ. ಸೊ ತುಂಬ ಚೆನ್ನಾಗಿತ್ತು. ಬಟ್ ತೊಗೊಳೋದಕ್ಕೆ ಭಯ, ಏನನ್ನು ನಮ್ಮ ಫೇಸಿಗೆ ಅಪ್ಲೈ ಮಾಡಬೇಕು ಅಂದರೆ ತುಂಬಾ ಭಯ ಆಗುತ್ತೆ. ಇನ್ಸ್ಟೆಂಟ್ ರಸಮ್ ಪೌಡರ್ಸ್ಗಳೆಲ್ಲ ಇತ್ತು. ಹಾಗೆ ಇದು ಹೆಣ್ಮಕ್ಳಿಗೆ ಕಿಚನಲ್ಲಿ ಯೂಸ್ ಆಗುವಂಥದ್ದು. ಆಲ್ಮೋಸ್ಟ್ ಆಲು ಕಿಚನ್ ಐಟಮ್ಸ್ಗಳಂತೂ ಎಷ್ಟಿದ್ರೂ ಸಾಕಾಗೋದಿಲ್ಲ ಹೆಣ್ಮಕ್ಳಿಗೆ. ಇದು ತರಕಾರಿ ಕಟ್ ಮಾಡೋದು, ಶುಂಠಿ ತುರಿಯೋದು, ತರಕಾರಿ ಕಟ್ ಮಾಡೋದು, ಹಾಗೆ ಚಾಕುನ ಶಾರ್ಪ್ ಮಾಡ್ತಾರಲ್ವ, ಸೊ ಆ ಥರದ್ದು, ಲೆಮನ್ ಜ್ಯೂಸ್ ಮಾಡೋದು. ಸೊ ವೆರೈಟಿ ಆಫ್ ಐಟಮ್ಸ್ಗಳಿಲ್ಲಿತ್ತು. ತುಂಬಾ ಕ್ವಾಲಿಟಿ ತುಂಬಾ ಚೆನ್ನಾಗಿತ್ತು.
ಒಂದಿದೆ ಅಮ್ಮ ನೂರು ರೂಪಾಯಿಗೆ ನಾಲ್ಕು. ಪನ್ನೀರು, ಮಶ್ರೂಮು, ಬೇಬಿ ಕಾರ್ನು, ಹಾಗಲಕಾಯಿ, ಫಿಂಗರ್ ಚಿಪ್ಸ್, ಯಾವ ವೆಜಿಟೇಬಲ್ ಬೇಕಾದ್ರೆ ಹಾಕಿ ಮಿಕ್ಸ್ ಮಾಡ್ಬೋದು. ಹ್ಮ್ ಹ್ಮ್ ಟೇಸ್ಟ್ ನೋಡಿ ಮೇಡಮ್.
ನೀರ್ ಹಾಕತ್ತದಲ್ಲ ಸುಮ್ಮನೆ ಅದು ಅಷ್ಟು.
ನೂರು ರೂಪಾಯಿ ನಾಲ್ಕು.
ಹ್ಮ್ ಏನಾಗಲ್ಲ, ವಾಶ್ ಮಾಡ್ಬಾರ್ದು.
ಎಷ್ಟು ಸ್ಪೂನ್ ಹಾಕಬೇಕು ಅಂತ ಏನಿಲ್ಲ ಅದ್ರ
ಒಂದು ಗೋಬಿಗೆ ಎರಡು ಬೇಕು ಮೇಡಮ್, ಒಂದು ಮೀಡಿಯಂ ಸೈಜಿಗೆ ಎರಡು ಪ್ಯಾಕೆಟ್ ಬೇಕು ಅಷ್ಟೇ. ಗೋಬಿ ಕಟ್ ಮಾಡೋದು ಮೂರು ಬೇಕಾದ ದೊಡ್ಡದಿದೆ.
ಇದು ಇದಿಷ್ಟಕ್ಕೆ ಎರಡು ಬೇಕಾಕತ್ರ.
ಹಿಂಗೆ ಕಲಸಿ ಎಷ್ಟಾದ್ರೂ ಒಂದು ಪ್ಯಾಕೆಟಲ್ಲಾದ್ರೂ ಮಾಡಿ, ನಿಮ್ಮ ಇಷ್ಟ. ಹಿಂಗೆ ಅಂಟಂಗೆ ಕಲಸಿ ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡಿ. ಪೌಡರು ಗಟ್ಟಿಯಾಗಿ ಅಂಟ್ಕೊಂಡ್ರೆ ಸಾಕು. ಬೇಬಿ ಕಾರ್ನು, ಪನ್ನೀರು, ಮಶ್ರೂಮು, ಹಾಗಲಕಾಯಿ, ಫಿಂಗರ್ ಚಿಪ್ಸು, ಪನ್ನೀರ್ ಮಂಚೂರಿ ಏನು ಇಷ್ಟ ಬರುತ್ತೆ ಮಾಡೋದು. ಎಲ್ಲ ವೆಜಿಟೇಬಲ್ಗೂ ಬರುತ್ತೆ.
ಅದೇ ಈಗ ಮಾಡಿದ್ರಲ್ಲ, ಅದನ್ನ ಮಸಾಲ ಹಾಕಿ ತೋರಿಸ್ತದ್ರ ಅವರು.
ಒಂದು ಮೂರ್ನಾಲ್ಕು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡಿದ್ರೆ ರೆಡಿ ಆಗುತ್ತೆ. ಸಣ್ಣ ಉರಿಲಿ ಮಾಡ್ಬಿಡೋದು. ಬೇಬಿ ಕಾರ್ನು, ಮಶ್ರೂಮು, ಪನ್ನೀರು, ಹಾಗಲಕಾಯಿ, ಫಿಂಗರ್ ಚಿಪ್ಸ್ ಎಲ್ಲ ತರಕಾರಿಗೆ ಹಾಕ್ಬೋದು. ಹಿಂಗೆ ಇದನ್ನ ವಾಶ್ ಮಾಡೋದು, ಗಟ್ಟಿಯಾಗಿ ಕಲಸೋದು, ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡೋದು. ಇಷ್ಟು ಮಾಡಿದ್ರೆ ಸಾಕು. ಎಕ್ಸ್ಟ್ರಾ ಏನು ಹಾಕಂಗಿಲ್ಲ, ಏನು ಮಾಡಂಗಿಲ್ಲ. ಹಿಂಗೆ ಬೈತಾ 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 ಒಂದು ಮೂರ್ನಾಲ್ಕು ನಿಮಿಷದಲ್ಲಿ ರೆಡಿ ಆಗುತ್ತೆ. ಇಲ್ಲ, ರೆಡಿ ಅಮ್ಮ.
ಉಪ್ಪು ಏನೂ ಹಾಕಂಗಿಲ್ಲ.
ಏನು ಬೇಡ. ಹಿಂಗೆ ಬೈತಾ ಬೈತಾ ರೆಡಿ ಆಗ್ತವೆ, ತೆಗೆದ್ಬಿಡೋದು ಅಷ್ಟೇ. ಖಾರ, ಹುಳಿ ಹಿಟ್ಟು ಏನು ಹಾಕಂಗಿಲ್ಲ, ಎಲ್ಲ ರೆಡಿ ಇರುತ್ತೆ. ಹೊರಗಡೆ ಎಲ್ಲ ಕ್ಯಾಬೇಜ್ ಗೋಬಿ ತಂದು ಮಾಡ್ಕೊಡ್ತಾರೆ. ಇದು ಡ್ರೈ ಗೋಬಿ ತುಂಬಾ ಚೆನ್ನಾಗಿರುತ್ತೆ ನೋಡಿ ಅಮ್ಮ.
ಹೂಕೋಸು ಹಾಕ್ಬೋದಲ್ಲ? ಹೂಕೋಸು ಹಾಕ್ಬೋದಾ?
ಪನ್ನೀರು, ಬೇಬಿ ಕಾರ್ನ್ ಎಲ್ಲ ಮಾಡ್ಬೋದು. ನೂರು ರೂಪಾಯಿ ನಾಲ್ಕು ಅಮ್ಮ. ಇದನ್ನ ಕಟ್ ಮಾಡಿ ಆ ಪೌಡರ್ ಹಾಕೋದು, ಸ್ವಲ್ಪ ನೀರ್ ಹಾಕಿ ಗಟ್ಟಿಯಾಗಿ ಮಿಕ್ಸ್ ಮಾಡಿ ಎಣ್ಣೆಲಿ ಕರಿಯೋದು. ಉಪ್ಪು, ಖಾರ, ಹುಳಿ ಹಿಟ್ಟು ಏನು ಹಾಕಂಗಿಲ್ಲ, ರೆಡಿ ಅದು.
ನಾನು ಒಂದು ಲೆಮನ್ ಜ್ಯೂಸನ್ನು ತೊಗೊಂಡೆ. ಸೊ ಅದರ ನೆಕ್ಸ್ಟ್ ಬಂದರೆ ಗೋಬಿ ರೆಡಿ ಮಾಡೋದು. ಸೊ ಏನು ಉಪ್ಪು ಹುಳಿ ಖಾರ ಏನು ಹಾಕೋದಿಲ್ಲ, ಒಂದು ಪೌಡ್ರ್ ಹಾಕಿದರೆ ಗೋಬಿ ರೆಡಿ ಆಗ್ತಾಯಿತ್ತು. ಸೊ ಅದು ಕೂಡ ಟೇಸ್ಟು ತುಂಬ ಚೆನ್ನಾಗಿತ್ತು. ಶಾಂಪಲ್ಲಿಗೆಲ್ಲ ಇಟ್ಟಿದ್ರಲ್ವ, ತಿಂದ್ವಿ, ತುಂಬ ಚೆನ್ನಾಗಿತ್ತು. ಸೊ ಅದನ್ನು ಕೂಡ ನಾನು ಬೈ ಮಾಡಿದೆ. ಹಂಡ್ರೆಡ್ ರುಪೀಗೆ ನಾಲ್ಕು ಪ್ಯಾಕೆಟು. ಅದರ ನೆಕ್ಸ್ಟು ಹಾಗೆ ಬರ್ತಾ ಇದೆ ಸ್ನೇಹಿತರೆ. ಸೊ ಇದು ಎಲ್ಲ ಬಂದುಬಿಟ್ಟು ಕರ್ಟನ್ಸು, ಸೋಫಾ ಕವರ್ಸು, ಹಾಗೆ ಬ್ಯಾಗ್ಗಳು ಆ ಥರದ್ದೆಲ್ಲ ಇತ್ತು. ಹಾಗೆ ಇಲ್ಲಿ ಮಕ್ಕಳಿಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸ್ಕೂಲ್ ಐಟಮ್ಸು. ಇದರ ನೆಕ್ಸ್ಟು ಎಳ್ನೀರನ್ನು ನಾವು ಹೋಲ್ ಮಾಡಿಕೊಂಡು ಎಳ್ನೀರನ್ನು ತೆಗಿಬೋದು, ಆ ಥರದ್ದೆಲ್ಲ ಇತ್ತು. ಸೊ ಅದು ಎಲ್ಲ ತುಂಬ ಚೆನ್ನಾಗಿತ್ತು ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಪೆನ್ಸಿಲ್ ಎಲ್ಲ ತೊಗೊಂಡೆ. ಹಾಗೆ ಇದು ಗ್ಲಾಸ್ ಕ್ಲೀನರು. ಸೊ ಎಷ್ಟು ಕ್ಲೀನ್ ಆಗುತ್ತೆ ಅಂತಂದರೆ ಸ್ವಲ್ಪನೂ ಕೂಡ ಹಸಿ ಇರೋದಿಲ್ಲ, ಅಷ್ಟೇ ಕ್ಲೀನ್ ಆಗುತ್ತೆ. ಬರೀ ಗ್ಲಾಸ್ ಕ್ಲೀನರ್ ಅಂತಲ್ಲ, ಸೊ ಮೋಪ್ಗಳು ಇದ್ವು, ಹಾಗೆ ಧೂಳುಗೊಡ್ಗೋ ಕೋಲ್ಗಳಿದ್ವು. ಸೊ ಬಟ್ ತುಂಬಾ ಕಾಸ್ಟ್ಲಿ ಹೇಳ್ತಾಯಿದ್ರು, ನಾನ್ನೂರ ಎಂಬತ್ತು ಐನೂರು ಗಂಟಲೆಲ್ಲ ಹೇಳ್ತಾಯಿದ್ರು. ತುಂಬಾ ಕಾಸ್ಟ್ಲಿ ಅಂತ ಅನ್ನಿಸ್ತು. ಹಾಗಾಗಿ ನಾನು ಏನನ್ನು ಕೂಡ ತೊಗೊಂಡ್ಲಿಲ್ಲ. ಸೊ ನೆಕ್ಸ್ಟು ಸ್ನೇಹಿತರೆ ನೆಕ್ಸ್ಟ್ ಸ್ನೇಹಿತರೆ ಬ್ಯಾಗ್ದು ಕೂಡ ಡೆಮೋ ಕೊಡ್ತಾಯಿದ್ರು. ಸೊ ಈ ಥರದ ಬ್ಯಾಗ್ಗಳನ್ನ ನೀವು ಆಲ್ಮೋಸ್ಟ್ ಆಲ್ ನೀವು ಫೇಸ್ಬುಕ್ಕಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿರ್ತೀರ. ಸೊ ಒಂದು ಬ್ಯಾಗು ತುಂಬಾ ವೆರೈಟಿಯಾಗಿ ನಾವು ಯೂಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇಲ್ಲಿ ನೇರವಾಗಿಯೇ ಡೆಮೋ ಕೊಡ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಚಿಕ್ಕ ಚಾಕು ತೊಗೊಂಡು ಅದನ್ನು ಕಟ್ ಮಾಡ್ತಾ ಇದ್ದಾರೆ. ಎಲ್ಲೂ ಕೂಡ ಸ್ವಲ್ಪನೂ ಕೂಡ ಕಟ್ ಆಗಲಿಲ್ಲ. ಬ್ಯಾಗ್ ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಒಂದು ಮಿನಿ ಪೌಚ್ ಕೂಡ ಇತ್ತು. ಸೊ ಅದನ್ನು ನಾವು ಸಪ್ರೇಟಾಗಿಯೂ ಕೂಡ ಯೂಸ್ ಮಾಡ್ಬೋದು, ಕೈಯಲ್ಲಿ ಹಿಡ್ಕೊಂಡು. ಬೇಡ ಅಂತಂದರೆ ಒಳಗಡೆ ಈ ಥರ ಒಂದು ಅಂಟು ಗಮ್ ಥರ ಕೊಟ್ಟಿರ್ತಾರೆ. ಸೊ ಅದಕ್ಕೆ ಹಾಕಿಬಿಟ್ಟು ಕೂಡ ಅಂಟಿಸ್ಕೊಳ್ಬೋದು ನಾವು. ಸೊ ಅದು ಕೂಡ ಒಂದು ಪೌಚಾಗಿ ರೆಡಿ ಆಗುತ್ತೆ. ಸೊ ತುಂಬಾ ಚೆನ್ನಾಗಿತ್ತು ಬ್ಯಾಗು. ಸೊ ಕ್ವಾಲಿಟಿ ಚೆನ್ನಾಗಿತ್ತು. ಫೈವ್ ಹಂಡ್ರೆಡಿಗೆ ಎರಡು, ಒಂದು ತೊಗೊಂಡ್ರೆ ಮುನ್ನೂರೈವತ್ತು ಅಂತ ಹೇಳಿದರು. ಸೊ ಇಲ್ಲಿ ನೋಡಿ, ಇಷ್ಟೊಂದು ಪ್ಯಾಕ್ ಮಾಡ್ಕೊಳ್ಬೋದು. ಬೇಡ ನಾವು ಅರ್ಧಕ್ಕೆ ಪ್ಯಾಕ್ ಮಾಡ್ಕೊಳ್ತೀವಿ ಅಂತಂದರೆ ಒಳಗಡೆ ಈ ರೀತಿ ಫೋಲ್ಡ್ ಮಾಡಿದ್ರೂ ಕೂಡ ಏನೂ ಆಗೋದಿಲ್ಲ. ಸೊ ಒಂಥರ ಫ್ಯಾಷನ್ ಆಗೂ ಕಾಣಿಸುತ್ತೆ ನೋಡಿ. ನೀವು ಇದನ್ನು ಅವ್ರು ಎತ್ತಿ ಎತ್ತಿ ಕೊಡೋಗ್ತಾರೆ. ಸೊ ಆದರೂ ಕೂಡ ಇದು ಫೋಲ್ಡು ಕ್ಲೋಸ್ ಆಗೋದಿಲ್ಲ. ಸೊ ತುಂಬಾ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಬಟ್ ಬೈ ಮಾಡಲಿಲ್ಲ ಅಷ್ಟೇ. ಸ್ನೇಹಿತರೆ, ಗೃಹಶೋಬೆ ಮುಗಿಸ್ಕೊಂಡು ಹೊರಟಿದ್ದೀನಿ. ಏನೂ ತಗೊಳ್ಳಲ್ಲ ಅಂದ್ಕೊಂಡು ಬಂದು ಎಷ್ಟೊಂದು ಶಾಪಿಂಗ್ ಮಾಡ್ಕೊಂಡು ಹೊರಟಿದ್ದೀನಿ. ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂತ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ.
ಹೋಗೋಣ ಬನ್ನಿ, ಇನ್ನು ಮಾರ್ಕೆಟ್ ಮಾಡ್ಕೋಬೇಕು. ಸ್ನೇಹಿತರೆ, ನಾನು ಬರೋ ಅಷ್ಟರಲ್ಲಿ ಊರಿಂದ ಮಕ್ಕಳು ಕೂಡ ಬಂದಿದ್ದಾರೆ. ಹಾಗೆ ನಾನು ಗೃಹ ಶೋಭೆಯಲ್ಲಿ ಒಂದು ವಿಡಿಯೋ ಮಾಡ್ಕೊಂಡು ಬಂದೆ, ಹಾಗೆ ಚಿತ್ರಸಂತೆ ಅಲ್ಲೂ ಕೂಡ ಒಂದು ವಿಡಿಯೋ ಮಾಡ್ಕೊಂಡು ಬಂದೆ. ನೋಡ್ತೀನಿ, ವಿಡಿಯೋ ಎಡಿಟಿಂಗ್ ಮಾಡಿ ತುಂಬಾ ಲೆಂತಿ ಆಯಿತು ಅಂತ ಅಂದರೆ so part one part two ಆಗಿ ಶೇರ್ ಮಾಡ್ತೀನಿ. ಸೊ ತುಂಬಾ ಲೆಂತಿ ಆಗಲಿಲ್ಲ ಅಂತಂದರೆ ಒಂದೇ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಹೆಣ್ಮಕ್ಳು ಏನು ಗೊತ್ತಾ, ನನ್ನ ಕಾನ್ಸೆಪ್ಟ್ ಏನಿತ್ತು, ಏನು ಶಾಪಿಂಗ್ ಮಾಡ್ಕೊಂಡು ಬರೋದೇನಿರಲಿಲ್ಲ, ಯಾಕೆಂದರೆ ಅಮೌಂಟ್ ಅಷ್ಟಿರಲಿಲ್ಲ. ಸೊ ಹೋಗ್ಬಿಟ್ಟು ಹಾಗೆ ನೋಡ್ಕೊಂಡು ಬರೋಣ ಏನೇನು ಇದೆ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಆಗುತ್ತೆ ಅಂದ್ಕೊಂಡು ಹೋಗಿದ್ದೆ. ಬಟ್ ಹೆಣ್ಮಕ್ಳು ಹೊರಗಡೆ ಹೋದರೆ ಸುಮ್ಮನೆ ಹಾಗೆ ಅಂತೂ ಬರಲ್ಲ. ಸೊ ಸ್ವಲ್ಪ ಶಾಪಿಂಗ್ ಆಗಿದೆ, ಜಾಸ್ತಿ ಏನಲ್ಲ, ಸ್ವಲ್ಪ ಆಗಿದೆ. ಸೊ ಅದೇನೇನು ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೋತೀನಿ. ಸ್ನೇಹಿತರೆ, ಇದು ಆಯುರ್ವೇದಿಕ್ಕು ಅಂದರೆ ಅಲ್ಲಿ ನಮ್ಮ ಹೇರ್ ಫಾಲ್ಸಿಗಾಗಿರ್ಬೋದು, ಡ್ಯಾಂಡ್ರಫಿಗಾಗಿರ್ಬೋದು, ಪ್ರತಿಯೊಂದಕ್ಕೂ ಶಾಂಪೂ ಆಗಿರ್ಬೋದು, ಕಂಡೀಷ್ನರ್ ಆಗಿರ್ಬೋದು, ಹಾಗೆ ತುಪ್ಪ, ಬೆಲ್ಲ ಅದೆಲ್ಲ ಸಿಗುತ್ತೆ. ಮನೆಗೆ ಯೂಸ್ ಮಾಡೋವಂಥ ಐಟಮ್ ಅದೆಲ್ಲ ಸಿಗುತ್ತೆ ಅವ್ರ ಹತ್ರ. ಸೊ ಅವರು ನನಗೆ ಒಂದು ಶಾಂಪೂ ಬಾಟ್ಲು ಕೊಟ್ಟಿದ್ದಾರೆ. ಸೊ ಇದನ್ನ ನೀವು ಡೆಮೋ ನೋಡಿ, ಬಟ್ ಇದು ಚೆನ್ನಾಗಿ ಅನ್ನಿಸ್ತು ಅಂತಂದರೆ ಇದರಲ್ಲಿ ಅಡ್ರೆಸ್ ಇದೆ, ನೀವು ಬಂದು ಬೈ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇದನ್ನ ಸ್ಯಾಂಪಲ್ ಕೊಟ್ಟಿದ್ರು. ಅದಕ್ಕೇನು ಅಮೌಂಟ್ ತೊಗೊಂಡಿಲ್ಲ ಅವರು. ನೆಕ್ಸ್ಟು ಎರಡು ಕಾಫಿ ಪೌಡ್ರ್ ಪ್ಯಾಕೆಟ್ ತೊಗೊಂಡು ಬಂದೆ. ಸೊ ಕಾಫಿ ತುಂಬ ಚೆನ್ನಾಗಿತ್ತು. ಸೊ ಶಾಂಪಲ್ಸ್ ಎಲ್ಲ ಕೊಟ್ಟಿದ್ರಲ್ವ, ಹಾಗಾಗಿ ತೊಗೊಂಡು ಬಂದೆ. ನೆಕ್ಸ್ಟ್ ಸ್ನೇಹಿತರೆ, ಇದೊಂದು ತೊಗೊಂಡು ಬಂದೆ, ನೆಲ್ಲಿಗೆ ಹಾಕೋದು ಕ್ಯಾಪು. ತಗೋಬೇಕು ಅಂತ ಅಂದ್ಕೊತಿದ್ದೆ, ಹೊರಗಡೆ ತುಂಬ ನೋಡಿದ್ದೆ, ಬಟ್ ಅಷ್ಟು ನನಗೆ ಚೆನ್ನಾಗಿ ಅನ್ನಿಸ್ಲಿಲ್ಲ. ಇದು ತುಂಬ ಚೆನ್ನಾಗಿತ್ತು, ಇದೊಂದು ತೊಗೊಂಡೆ ನಾನು. ಹಾಗೆ ಸ್ನೇಹಿತರೆ, ಇದು ಲೆಮನ್ ಜ್ಯೂಸ್ದು. ಅವರೆಲ್ಲ ಎತ್ತಿ ಎತ್ತಿ ಬಡ್ದು ಬಡ್ದು ತೋರಿಸಿದ್ರು, ಏನು ಒಡೆದೋಗಲ್ಲ ಅಂತ ಹೇಳಿ. ನಾನೇನು ಮತ್ತೆ ನಿಮ್ಮ ಮದ್ರಿಗೆ ಟ್ರಯಲ್ ತೋರಿಸಲ್ಲ, ಭಯ ಮತ್ತೆ ಒಡೆದೋದ್ರೆ ಅಂತ ಕಷ್ಟ. ಸೊ ಚೆನ್ನಾಗಿದೆ ಅಂತ ಅನ್ನಿಸ್ತು, ಇದೊಂದು ತಗೊಂಡಿದ್ದೀನಿ.
ಏನದು?
ಹಾಗೆ ಇದು ಗೋಬಿ ಮಸಾಲ. ಸೊ ಏನು ಆ್ಯಡ್ ಮಾಡೋ ಹಾಗಿಲ್ಲ, ಇದೊಂದು ಪೌಡ್ರ್ ಆ್ಯಡ್ ಮಾಡಿದರೆ ಸಾಕು ಅಂತ ಹೇಳ್ಬಿಟ್ಟು ಸೊ ಇದೊಂದು ತಗೊಂಡೆ. ಸೊ ಇದಿಷ್ಟು ನನ್ನ ಶಾಪಿಂಗು. ಸೊ ನಾನು ಶಾಪಿಂಗ್ ಹೋದ್ಮೇಲೆ ಹಾಗೆ ಬರೋ ಹಾಗಿಲ್ಲ, ಮಕ್ಕಳಿಗಂತೂ ಏನಾದರೂ ತರಲೇಬೇಕಲ್ವಾ. ಸೊ ಇಲ್ಲ ಅಂದರೆ ಅವ್ರು ನನ್ನನ್ನು ಅಷ್ಟೇ ನನ್ನ ಕತೆ ಮುಗಿಸೇ ಬಿಡ್ತಾರೆ. ಅದಕ್ಕೋಸ್ಕರ ಅವ್ರಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ತೊಗೊಂಡು ಬಂದಿದ್ದೀನಿ. ಸೊ ಹಿಂದ್ಗಡೆ ಸೈಲೆಂಟಾಗಿ ಕೂತಿದ್ದಾರೆ, ಇವಾಗ ಬರ್ತಾರೆ. ಸೊ ಇದೆರಡು ನನ್ನ ಮಕ್ಕಳಿಗೆ, ಒಂದು ಪಿಂಕಿ ಪಿಂಕಿ ಪೊಂಕಿ, ಇನ್ನೊಂದು ರೆಡ್ಡು. ಸೊ ನೋಡ್ತಾ ಇರೋದು ಆಲ್ರೆಡಿ ಟಿಪಾಯಿ ಸರ್ದ್ವು. ಸ್ನೇಹಿತರೆ, ಇದೇನು ಅಂತಂದರೆ ಇದು ಶಾರ್ಪ್ನರು. ಇರುಚಿ ನಿಮಗೆ ಕೊಡ್ತೀನಿ. ಇದು ಶಾರ್ಪ್ನರು, ಹಾಗೆ ಇದು ಬಂದ್ಬಿಟ್ಟು ಇರೇಸರು.
ಇದು ಏನು?
ಸೊ ಇದೆರಡು ಡಾಲಲ್ಲೇ ಇದೆ. ಸೊ ಮಕ್ಕಳಿಗೆ ಡಾಲ್ ಅಂದರೆ ತುಂಬ ಇಷ್ಟ ಅಲ್ವಾ. ಸೊ ಹಾಗಾಗಿ ಇಬ್ರಿಗೂ ಒಂದೊಂದು ಶಾರ್ಪ್ನರು ಹಾಗೆ ಒಂದೊಂದು ಇರೇಸರ್ ತೊಗೊಂಡು ಬಂದೆ. ಸೊ ಇದು ಶಾರ್ಪ್ನರ್ ಬಂದ್ಬಿಟ್ಟು ಇಲ್ಲಿ ಶಾರ್ಪ್ ಮಾಡೋದು, ಶಾರ್ಪ್ ಮಾಡಿಬಿಟ್ಟು ಇದ್ರದ್ದು ಡಸ್ಟ್ ಎಲ್ಲೂ ಹೋಗಲ್ಲ, ಇಲ್ಲೇನೇ ಇರುತ್ತೆ. ಸೊ ಆಮೇಲೆ ನಾವು ತೆಗಿಬೋದು. ತುಂಬಾ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಇಬ್ರಿಗೂ ಒಂದೊಂದು ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ. ತಡಿಮಾ ಕೊಡು ಇಲ್ಲಿ.
ನಂಗೆ ರೆಡ್ ಬೇಕು.
ಎಷ್ಟು ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ? ಸೊ ನನಗೇನೆ ತುಂಬ ಇಷ್ಟ ಆಯ್ತು, ಇನ್ನು ಮಕ್ಳಿಗೆ ಇಷ್ಟ ಆಗಲ್ವಾ? ಸೊ ಇಬ್ಬರಿಗೂ ಒಂದೊಂದೊಂದು ತೊಗೊಂಡು ಬಂದೆ. ತಾಚಿನ ನಿಂಗೆ ರೆಡ್ಡಾ? ತ ಪಿಂಕು.
ನನಗೆ ಇದು ಬೇಕು.
ಸರಿ, ನೀನು ಯಾವ ಕಲರ್ ತಗೊಂಡೆ?
ಇದು ನನಗಿದೆ ಇದು ಬೇಕು.
ಇದು ಕೂಡ ಡಾಲ್ದು ಇರೇಸರು, ಇಷ್ಟು ಚೆನ್ನಾಗಿದೆ. ಟೆಡ್ಡಿ ಬಿಯರ್,
ಇದು ಶಾರ್ಪ್ನರ್.
ಇದು ಬಿಯರೇ.
ಇದು ಶಾರ್ಪ್ನರ್. ಶಾರ್ಪ್ನರ್.
ಇಷ್ಟ ಸ್ನೇಹಿತರೆ, ಇಷ್ಟು. ನೆಕ್ಸ್ಟು ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬಂದೆ.
ತೆಗದೆ.
ಸೊ ಇದು ತೊಗೋಬೇಕು ಅಂತ ಹೇಳ್ಬಿಟ್ಟು ತುಂಬ ದಿನದ ಆಸೆ ಇತ್ತು. ಸ್ಟೀಲಿನ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಇದು ತುಂಬಾ ಟ್ರಯಲ್ ತೋರಿಸಿದ್ರು, ಹಾಗೆ ಎತ್ತಿ ಎತ್ತಿ ನೆಲಕ್ಕೆಲ್ಲ ಬಡಿದ್ರು, ಏನೂ ಆಗಿರಲಿಲ್ಲ. ಸೊ ಹಾಗಾಗಿ ನಾನು ಕೂಡ ಒಂದು ಬೈ ಮಾಡಿದೆ, ನೋಡಬೇಕು. ಹಾಗೆ ಇದರಲ್ಲಿ ಬಾಟ್ಲು ಓಪನ್ ಮಾಡೋದಕ್ಕೂ ಕೂಡ ಇದೆ, ಇದರಿಂದ ಬಾಟ್ಲು ಕೂಡ ಓಪನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇದನ್ನು ನೆಲ್ಲಿಗೆ ಫಿಟಪ್ ಮಾಡಿ ನೋಡ್ತೀನಿ, ಏನಾಗುತ್ತೋ ಗೊತ್ತಿಲ್ಲ. ಸೊ ಎಲ್ಲ ನೆಲ್ಲಿಗಳಿಗೂ ಬರುತ್ತೆ ಅಂತ ಹೇಳಿದ್ದಾರೆ, ನೋಡೋಣ.
ಇರೇಸರ್. ಇರೇಸರ್.
ತೊಗೊಂಡು ಹೋದ್ರು ಅವರು. ನಾಳೆ ವಿಡಿಯೋ ಮಾಡ್ಬೋದಿತ್ತು, ಬಟ್ ನಾಳೆ ಮಕ್ಕಳದೆಲ್ಲ ತೊಗೊಂಡು ಹೋದರೆ ನಾನು ಶೇರ್ ಮಾಡೋಕ್ಕಾಗೋದಿಲ್ಲ. ಸೊ ನನಗೆ ಅಲ್ಲಿಂದ ಬಂದ ತಕ್ಷಣ ಸಿಕ್ಕಾಪಟ್ಟೆ ಹೆಡ್ಡೇಕ್ ಸ್ಟಾರ್ಟ್ ಆಯಿತು. ಬಿಸಿಲಿಗೆ ಹೋದರೆ ತುಂಬಾ ಹೆಡ್ಡೇಕ್ ಸ್ಟಾರ್ಟ್ ಆಗ್ತಾಯಿದೆ, ಯಾಕೆ ಅಂತ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ತಲೆನೋವು. ಒಂದು ಹತ್ತು ನಿಮಿಷ ನಾನು ಮಲ್ಕೊಂಡಿದ್ದೆ.
ಪಪ್ಪ.
ಸೊ ಮಲ್ಕೊಂಡು ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ.
ಪಪ್ಪ, ಗಿಫ್ಟ್.
ಆಲ್ರೆಡಿ ಟೈಮ್ ತುಂಬಾ ಆಗಿದೆ, ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ ಸ್ನೇಹಿತರೆ.
ಪಪ್ಪ, ಅಮ್ಮ ಗಿಫ್ಟ್ ಕೊಟ್ಟ ನಮಗೆ.
ಹಾಗೆ ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ.
ತೋರ್ಸ್ಬೇಕಾ?
ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ.
ಇದು ನೋಡಿ, ರಬ್ಬರ್.
ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ.
ಇದು ನೋಡಿ, ರಬ್ಬರ್. ಇದು ಶಾರ್ಪ್ನರ್.
ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all.
Sharpener ನೋಡ, ಈ ತರ ತೆಗಿಬಹುದು. ತೆಗಿಲ್ಲ.